ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಹಕಾರ ಕ್ಷೇತ್ರದಲ್ಲಿ ಮೀಸಲಾತಿ ಪಡೆದು ಬಲಿಷ್ಠರಾಗಿ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರಿಂದ ಹೇಳಿಕೆ. ಸಹಕಾರ ಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರ ಮೀಸಲಾತಿಯನ್ನು ನೀಡುವ ಮಸೂದೆಯನ್ನು ರಚಿಸಿದ್ದು ಶೀಘ್ರದಲ್ಲೇ ಇದು ಜಾರಿಯಾಗಲಿದೆ. ಹಾಗಾಗಿ ಈ ಕ್ಷೇತ್ರದಲ್ಲಿರುವ ಎಲ್ಲರೂ ಒಟ್ಟಾಗಿ ಮೀಸಲಾತಿ ಸೌಲಭ್ಯವನ್ನು ಪಡೆದು ಆರ್ಥಿಕವಾಗಿ ಬಲಿಷ್ಠರಾಗಬೇಕು ಎಂದು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಕರೆ ನೀಡಿದರು. ಅವರು ಯಳಂದೂರು ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಸೋಮವಾರ ನಡೆದ ಎವಿಎಸ್ಎಸ್ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಎಲ್ಲರನ್ನೂ ಕವರ್ ಮಾಡಿ ಸರ್, ದಯಮಾಡಿ ಫೋಟೋದವರು, ಮಾಧ್ಯಮ ಗೆಳೆಯರು, ದಯಮಾಡಿ ಇದು ಎಲ್ಲವನ್ನು ಕವರ್ ಮಾಡಿ. ಇದಕ್ಕೆ ಒಳ್ಳೆ ರೀತಿಯ ನ್ಯೂಸ್ ಅನ್ನು ಮಾಡ್ಕೊಳ್ಳಿ ಸರ್. ಈ ಒಂದು ಸಹಕಾರ ಸಂಸ್ಥೆ ನಮ್ಮ ಸಮುದಾಯದಲ್ಲಿ ಬೆಳಿಬೇಕು, ಅದು ನಮ್ಮ ಸಮುದಾಯಕ್ಕೆ ಆರ್ಥಿಕ ಸ್ವಾವಲಂಬನೆ ತಂದುಕೊಡ್ಬೇಕು. ಹಾಗಾಗಿ ನಾನು.
ನೋಡ್ತೀರಾ, ಟಿವಿ ನೋಡ್ತೀರಾ, ಸುದ್ದಿವಾಹಿನಿಯನ್ನು. ಮಾನ್ಯ ರಾಜಣ್ಣವರು ಈ ಬಾರಿ ಯಾವ ರೀತಿ ಅಧಿಕಾರ ವಿಕೇಂದ್ರೀಕರಣ ವ್ಯವಸ್ಥೆಯಿಂದ ಮಂಡಳಿ ಪಂಚಾಯಿತಿ, ಜಿಲ್ಲಾ ಪರಿಷತ್ ಬಂದಾಗ, ಇವತ್ತು ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯತ್ ಬಂದಾಗ ಮೀಸಲಾತಿಯನ್ನು ಅವಕಾಶ ಮಾಡಿಕೊಟ್ರು. ಅದರ ಇವತ್ತು ಅನೇಕರು ಇಲ್ಲಿ ಆ, ಸಹಕಾರಿ ಸಂಘಗಳಿರ್ಬೋದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ಗಳಿರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಕೂಡ ಆ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಅವಕಾಶ ಆಯಿತು. ಮೊನ್ನೆ ಬಿಲ್ ಪಾಸ್ ಮಾಡಿದಾಗ, ಮೊನ್ನೆ ಅಂದರೆ ಕಳೆದ ಹಿಂದಿನ ಅಧಿವೇಶನದಲ್ಲಿ, ಆ ಸಂದರ್ಭದಲ್ಲಿ ಕೆಲವು ವಿರೋಧ ಪಕ್ಷವರು ನೀವು ಗಮನಿಸಿರ್ಬೋದು, ನಾನು ಹೆಸರು ಉಲ್ಲೇಖ ಮಾಡಲ್ಲ ಇಲ್ಲಿ. ಅದು ಜನತಾದಳದವರು ಇರ್ಬೋದು, ಬಿ ಜೆ ಪಿಯ ವಿರೋಧ ಪಕ್ಷದವರು ಆಚೆ ಇರ್ಬೋದು, ಅವರು ಎಷ್ಟು ಆ ಒಂದು ವಿಚಾರದಲ್ಲಿ ಒಂದು ಎರಡು ಮೂರು ಜನ ಕೇವಲ ಮಾತಾಡೋದು. ರಾಜಣ್ಣವರು ಮಂಡಿಸಿರ್ತಕ್ಕಂಥ ಸಹಕಾರಿ ಕ್ಷೇತ್ರದ ಜನಗಳಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನಗಳಿಗೆ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತಕ್ಕಂಥ ವಿಚಾರದ ವಿಚಾರದಲ್ಲಿ ಅವರು ಪ್ರಸ್ತಾಪ ಬಿಲ್ಲನ್ನು ಮಂಡಿಸಿದಾಗ ಆ ಬ್ಯಾಂಕ್ನಲ್ಲಿ ಇವತ್ತು ಇತರ ರಾಷ್ಟ್ರೀಯ ಬ್ಯಾಂಕಿಗೆ ನಾವು ಹೋಲಿಕೆ ಮಾಡುವಂಥದ್ದು. ಆ ಆ ರೀತಿಯಲ್ಲಿ ಆನಂದ ಕೋಆಪರೇಟಿವ್ ಬ್ಯಾಂಕ್ ಬಹಳ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ಅನೇಕ ನಮ್ಮ ಬಂಧುಗಳಿದ್ದೀರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮುಖಾಂತರ ನಮಗೆ ಶೈಕ್ಷಣಿಕವಾಗಿ ಅವಕಾಶ ಕೊಡಬೇಕು ಅಂತಿದ್ರೆ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನು ನಮಗೆ ಕಲ್ಪಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇವತ್ತು ಅನೇಕರು ತಾವು.